ಬಜೆಟಲ್ಲಿ ಕೊಟ್ಟಿರೋದು ಗ್ರ್ಯಾಂಡ್ ಇನ್ನೂರ ಐವತ್ತು ಕೋಟಿ ಕೊಟ್ಟಿದ್ದಾರೆ. ಪಿ ಡಿ ಪಿಯಲ್ಲಿ ಐವತ್ತು ಕೋಟಿ, ಟೋಟಲ್ ಮುನ್ನೂರು ಕೋಟಿ. ಅದ್ರಲ್ಲಿ ರಿಲೀಸ್ ಆಗಿರೋದು ಬರೇ ನೂರ ಅರವತ್ತೈದು ಕೋಟಿ. ಅಂದರೆ ಸಾವಿರ ಕೋಟಿ ಆಕ್ಷನ್ ಪ್ಲಾನ್ ಮಾಡಿದ್ದಾರೆ ಮೂರು ವರ್ಷಕ್ಕೋಸ್ಕರ ಅಂತ. ಸಾವಿರ ಕೋಟಿಗೆ ಆಕ್ಷನ್ ಪ್ಲಾನ್ ಮಾಡಿದ್ದೀವಿ. ದುಡ್ಡು ಯಾವುದು ಬಿಡುಗಡೆ ಮಾಡಿಲ್ಲ. ದುಡ್ಡು ಬಿಡುಗಡೆ ಮಾಡೋದು ಬರೇ ನೂರ ಅರವತ್ತೈದು ಕೋಟಿ ಮಾತ್ರ ಬಿಡುಗಡೆ ಮಾಡಿರೋದು. ಆಮೇಲೆ ಟೋಟಲ್ ತಮ್ಮ ಮಾತಿಗೆ ನಾನು ಹೇಳ್ತೀನಿ, ತಾವು ಹೇಳಿದ್ದಕ್ಕೆ ನಾನು ಉತ್ತರ ಕೊಡ್ತಾ ಇರೋದು. ತಾವು ಹೇಳಿದ್ರಿ ರೈತರಿಗೆ ಬಿಟ್ಟು ಬರೀ ಅಲ್ಪಸಂಖ್ಯಾತರಿಗೆ ಸರ್ಕಾರ ಮಾಡ್ತಾ ಇದ್ದಾರೆ. ಟೋಟಲ್ ಬಜೆಟ್ ನಾವು ಕೊಟ್ಟಿರೋದು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿದಲ್ಲಿ not even one percent ತೊಗೊಂಡಿದ್ದಾರೆ ಅಲ್ಪಸಂಖ್ಯಾತರು. Not even one percent. ಅದು ನಿಮ್ಗೆ ನಿಮ್ಮ ಗಮನಕ್ಕೆ ತರ್ತಾ ಇರೋದು, ತಾವು ಹೇಳಿದ್ದಕ್ಕೆ ನಾನು ಹೇಳ್ತಾ ಇರೋದು, ಇಲ್ಲ ನಾನು ಹೇಳ್ತಾ ಇಲ್ಲ, ಒನ್ ಪರ್ಸೆಂಟು ಕೊಡ್ತಾ ಇಲ್ಲ ಅಂದರೆ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ನಾನು. ಆಕ್ಷನ್ ಪ್ಲಾನ್ ಮಾಡಿರೋದು ಒಂದು ಸಾವಿರ ಕೋಟಿ, ಸಾವಿರ ಕೋಟಿ ರಿಲೀಸ್ ಮಾಡಿಲ್ಲ, ರಿಲೀಸ್ ಆಗಿರೋದೇ ನೂರ ಅರವತ್ತೈದು ಕೋಟಿ. ತಾವು ಆಮೇಲೆ ಶ ತಾರತಮ್ಯ ಮಾಡ್ತಾ ಇದ್ದೀರಾ, ಬರೀ B J Congress M L ಎಗಳು ಕೊಡ್ತಾ ಇದ್ದೀರಾ, B J P M L ಎಗಳು ಕೊಡ್ತಾ ಇಲ್ಲ ಅಂತ ಹೇಳಿದ್ವಿ. ನಾವೇನು ಮಾಡ್ತಾ ಇದ್ವಿ, ಮೈನಾರಿಟೀಸ್ ಕಾಲೋನಿ ಎಲ್ಲೆಲ್ಲಿದೆ ಎ ಬಿ ಸಿ ಅಂತ ಕ್ಯಾಟಗರಿ ಮಾಡಿದ್ದೀವಿ. ಅಂದರೆ ಪಾಪ್ಯುಲೇಷನ್ ಎಲ್ಲಿ ಜಾಸ್ತಿ ಇದೆ, ಅಲ್ಪಸಂಖ್ಯಾತರು ಎಲ್ಲಿ ಜಾಸ್ತಿ ಇದ್ದಾರೆ, ಆ ಕಡೆ ಕೊಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಅದರಲ್ಲಿ ಕಾಂಗ್ರೆಸ್ಸಲ್ಲೂ ಕೊಟ್ಟಿದ್ದೀವಿ, ಬಿ ಜೆ ಪಿಯಲ್ಲೂ ಇಪ್ಪತ್ತೊಂಬತ್ತು ಜನಕ್ಕೆ ಕೊಟ್ಟಿದ್ದೀನಿ, ಜೆ ಡಿ ಎಸ್ ಅವ್ರನ್ನ ಎಂಟು ಎಂಟು ಜನಕ್ಕೆ ಕೊಟ್ಟಿದ್ದೀನಿ. ಅದು ನಿಮಗೂ ಐದು ಕೋಟಿ ಕೊಟ್ಟಿದ್ದೀನಿ, ನಮ್ಮ ಅಶೋಕ್ ಅವ್ರಿಗೂ ಐದು ಕೋಟಿ ಕೊಟ್ಟಿದ್ದೀನಿ, ಬಸವರಾಜ್ ಮಾಜಿ ಮುಖ್ಯಮಂತ್ರಿ ಬಸವರಾಜ ಸಾಹೇಬ್ರಿಗೂ ಐದು ಕೋಟಿ ಕೊಟ್ಟಿದ್ದೀನಿ, ಇಪ್ಪತ್ತೊಂಬತ್ತು ಜನಕ್ಕೆ ಇಟ್ಟಿದ್ದೀನಿ. ಈಗ ಯಾರು ಎಮ್ ಎಲ್ ಎಗಳು ಬಂದು ಕೇಳ್ಕೊಂಡಿಲ್ಲ ಅಂದರೆ ನೋಡಿ, ನನ್ಗೆ ಕೊಟ್ಟಿ ನಿಮ್ಗೆ ಹೆಂಗೆ ಅದೇ ನಿಮ್ಗೆ ನಿಮ್ಮ ಮಾತಿಗೆ ಬರ್ತಾ ಇರೋದು, ನಿಮ್ಮ ಮಾತಿಗೆ ಬರ್ ನಿಮ್ಮ ಮಾತಿಗೆ ಬರ್ತಾ ನಾನು ಬರ್ತೀನಿ, ಒಂದು ನಿಮಿಷ ಕೇಳಿ, ನಿಮ್ಮ ಮಾತಿಗೆ ಬರ್ತಾ ಇರೋದು. ಈಗ ಭಾಳ ಜನ ಎಮ್ ಎಲ್ ಕೇಳಿ ಸರ್, ನಾನು ಹೇಳ್ತೀನಿ. ಈಗ ಭಾಳ ಈಗ ಉಡುಪಿ ಎಮ್ ಎಲ್ ಎ ಏ ಕೇಳಿ ಸರ್,
ಮಾತ್ರ ಕೊಟ್ಕೊಳ್ಳಿ.
ಆಯ್ತು, ಈಗ ಕ್ವಶನ್ ಅವರ್ ಚರ್ಚೆ ಅಲ್ಲ, ಕ್ವಶನ್ ಅವರ್ ಚರ್ಚೆ ಮಾಡಿ, ಕ್ವಶನ್ ಅವರ್
ನಾನು ಮಾತಾಡ್ತೀನಿ, ಆಮೇಲೆ ಮಾತಾಡಿ ನೀವು. ಒಂದ್ ನಿಮಿಷ
ನಾನು
ಇದು.
ಇಲ್ಲ, ಒಂದ್ ನಿಮಿಷ, ನಾನು ಮಾತಾಡಕ್ ಕೊಟ್ಟಿರ್ತಾನೆ, ನಾನು ಮಾತಾ ಆಮೇಲೆ ಮಾತಾಡಿ
ಕೇಳಿದ್ದೆ ಸರ್ ದೇವದುರ್ಗಕ್ಕ. ಸರ್
ಈ ಕಡೆ
ನೀವು.
ಸರ್ ಒಂದ್ ನಿಮಿಷ
ಈಗ ಮಂತ್ರಿಗಳ ಉತ್ತರ ಸರಿಯಾಗಿ ಕೊಡ್ತಾ ಇದ್ದಾರೆ, ಕೂತ್ಕೊಳ್ಳಿ ಈಗ.
ಆಯ್ತು, ನೀವು ಕೇಳ್ತಾ ಇದ್ರ ಆಯ್ತು, yatnal ಸಾಹೇಬ್ರಿಗೆ ಮಾತಿಗೆ ಉತ್ತರ ಕೊಡ್ತೀನಿ
ಅರೆ ಕರ್ನಾಟಕದಾಗ ಹೆಚ್ಚು
ಆಯ್ತು, ಯಾರಿಗೂ ಬೇಡ.
ಅಂತ ನಾನು ಹೇಳ್ತಾ ಇದ್ದೀನಿ. ಒಂದ್ ನಿಮಿಷ ಕೂತ್ಕೊಳ್ಳಿ ಸರ್.
ಅಲ್ಪಸಂಖ್ಯಾತರು ನನ್ನ ಮತ ಕ್ಷೇತ್ರ.
ಮಂತ್ರಿಗಳೇ, ಕ್ವಶನ್ಗೆ ಸಂಬಂಧಪಟ್ಟ ಉತ್ತರ ಕೊಡಿ
ಈಗ
ಅಧ್ಯಕ್ಷರೇ,
ಸಾಕು.
ಕ್ವಶನ್ ಬಗ್ಗೆ ಸಂಬಂಧ ಈಗ
ಅಧ್ಯಕ್ಷರೇ,
ಮಾನ್ಯ ಸಭಾಧ್ಯಕ್ಷರೇ,
ಇಲ್ಲ, ಮಾನ್ಯ
ಅಧ್ಯಕ್ಷರೇ,
ಅಲ್ಲ,
ಸದಸ್ಯರು ಕೇಳಿರೋ
ಇಡೀ ರಾಜ್ಯದಲ್ಲಿ
ಸಜ್ಜನ ಉತ್ತರ ಕೊಡ್ಲಿ.
ಪ್ರಶ್ನೆಗೆ ಒಂದ್ ನಿಮಿಷ.
ಅತಿ ಹೆಚ್ಚು ಅಲ್ಪಸಂಖ್ಯಾತರು ನನ್ನ ಕ್ಷೇತ್ರ, ಅವರು ನನಗೆ ಕೊಡ್ತಾ ಇಲ್ಲ.
ಓಕೆ,
ಮಾನ್ಯ
ಅವರು ಮನವರಿಕೆ ಮಾಡಿ ಕೊಡ್ತಾರೆ.
ನನ್ನ ಕ್ಷೇತ್ರದಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಮತದಾರರ ಅಲ್ಪಸಂಖ್ಯಾತರು.
ಓಕೆ,
ಆಯ್ತು
ಜಮೀರ್ ಅಹ್ಮದ್ ಅವ್ರಿಗೆ ಅದು ಕಾಣಿಸಲಾಗೈತೆ. ಅವ್ರಿಗೆ ಐದು ಕೋಟಿ, ಅವ್ರಿಗೆ ಐದು ಕೋಟಿ, ಇವ್ರಿಗೆ ಐದು ಕೋಟಿ, ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ಮೆಂಟ್.
ಮನೆ ಅಧ್ಯಕ್ಷರೇ, ನಾನು ಕೂಡ ದೇವದುರ್ಗ ಕೇಳಿದ್ದೆ, ನನಗೂ ಕೊಟ್ಟಿಲ್ಲ.
ಆಯ್ತು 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 ಕೂತ್ಕೊಳ್ಳಿ, ಆಯ್ತು ಕೂತ್ಕೊಳ್ಳಿ.
ನಾವೇನು ಪಬ್ಬಿ ಹೊಡಿಬೇಕಾ?
ಈಗ
ಅಧ್ಯಕ್ಷರೇ,
ಮಾನ್ಯ ಮಾನ್ಯ ಸಭಾ ಒಂದೇ ನಿಮಿಷ, ಒಂದೇ
ಸದಸ್ಯರೇ ಒಂದೇ ನಿಮಿಷ, ಒಂದೇ ನಿಮಿಷ, ನಿಮ್ಮ ಮಾತಿಗೆ ಉತ್ತರ
ಕ್ವಶನ್ ಕೇಳಿದ
ಒಂದೇ ನಿಮಿಷ.
ಕೊಡ್ತೀನಿ, ಒಂದ್ ನಿಮಿಷ,
ಸಬ್ ಕ್ವಶನ್ ಕೇಳ್ತಾರೆ.
ಒಂದ್ ನಿಮಿಷ ಹೇಳ್ತೀನಿ ಸರ್.
ಒಂದ್ ನಿಮಿಷ. ಈಗ ಮಾನ್ಯ ಸದಸ್ಯ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಕಂಪ್ಲೀಟ್ ಮಾಡ್ಬಿಡಿ, ಒಂದೇ ನಿಮಿಷ.
ಅಲ್ಪಸಂಖ್ಯಾತರಿಗೂ ನೀವು ಅಲ್ಪಸಂಖ್ಯಾತರಿಗೂ ನೀವು ವಂಚನೆ ಮಾಡಿದಿರಿ.
ಆಮೇಲೆ ಒಂದ್ ನಿಮಿಷ.
ಹೇಳಿದ್ ಸಾವಿರ ಕೋಟಿ
ಆಯ್ತು,
ಈಗ ಮಾನ್ಯ ಸದಸ್ಯರು ಯತ್ನ
ಬಿಡುಗಡೆ ಮಾಡಿದ್ ಕಡಿಮೆ ಅಂತ ಹೇಳ್ತೀರಿ. ಅವರಿಗೂ ಕೂಡ ಘೋಷಣೆ ಮಾತ್ರ ನಿಮ್ದು, ಕೊಡೋದಿಲ್ಲ.
ಅದು ಬಜೆಟ್ ಅಲ್ಲಿ ಮಾತಾಡಿ, ಬಜೆಟ್ ಅಲ್ಲಿ
ಒಂದೇ ಒಂದೇ ನಿಮಿಷ.
ಇದು ಇದು ಎಲ್ಲಿ ತಗೊಂಡು ನಿಲ್ಲಿಸ್ತೀರಿ?
ಮಾತಾಡಿದ್ದು ಕ್ವಶನ್ ಅವರ್, ಬಜೆಟ್ ಅಲ್ಲಿ ಮಾತಾಡಿ, ಇದು ಕ್ವಶನ್ ಅವರ್. ವಿಜಯೇಂದ್ರ ಸಬ್ ಕ್ವಶನ್ ಕೇಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ನಮ್ಮ ಸದಸ್ಯರು yatnal ಸಾಹೇಬರು ಎಲ್ಲಾರ್ಗೂ ಕೊಟ್ಟಿದ್ದೀರಿ, ನನ್ಗೆ ಕೊಟ್ಟಿಲ್ಲ ಅಂತ ಹೇಳಿದ್ರು.
ಐ
ನೀವು ಕೊಡ್ಬೇಕಾ ದುಡ್ಡು ಬೇಕಾ ಗ್ರ್ಯಾಂಟ್? ಮುಸ್ಲಿಂ ಏರಿಯಲ್ಲಿ ಕೆಲಸ ಮಾಡ್ತೀರಾ?
ಮಿನಿ ಮಿನಿಸ್ಟರ್ ಅವರೇ,
ತಾವಾಗಿ ತಾವು ಎಮ್ ಎಲ್ ಎ ಆಯ್ಕೆ ಆದ್ಮೇಲೆ ಯಾವ ಬುರ್ಕ ಆಗಿರೋರ್ನಂತ ಬರಬಾರ್ದು, ಗಡ್ಡ ಬಿಟ್ಟವ್ರನ್ನಂತ ಬರಬಾರ್ದು.
ಮಿನಿಸ್ಟರ್ ಅವರೇ, ನೀವು ಕ್ವಶನ್ಗೆ ಉತ್ತರ ಕೊಡಿ.
ನಾವು ಮುಸ್ಲಿಂ ಏರಿಯಾದಲ್ಲಿ ಕೆಲಸ ಮಾಡಲ್ಲ ಅಂದ್ಮೇಲೆ ಹೆಂಗ್ ನಾವು ಕೊಡೋದು ನೀವು ಹೇಳಿ?
ಮಿನಿಸ್ಟರ್ ಕ್ವಶನ್ಗೆ ಉತ್ತರ ಕೊಡಿ.
ನೀವು ಅಲ್ಪಸಂಖ್ಯಾತರ ಮಂತ್ರಿ
ಹೆಂಗ್ ಕೊಡೋದು ಹೇಳಿ ನೀವು? ಹೆಂಗ್ ಕೊಡೋದು ನಾವು?
ನಿಮ್ ಕ್ಷೇತ್ರದಲ್ಲಿ ಇದಾರೆ ಕೊಡ್ಲೇಬೇಕಲ್ವಾ?
ಹೆಂಗ್ ಕೊಡೋದು ನಿಮ್ಗೆ? ತಪ್ ಹೆಂಗ್ ಕೊಡೋದು?
ಅಲ್ಲ, ಅಲ್ಪಸಂಖ್ಯಾತರು ಕೊಡ್ಲೇಬೇಕಲ್ವಾ?
ತಾವೇ ಹೇಳಿದ್ದೀರಾ ನಾನು
ಅಂದ್ರೆ ಬರೀ ನೀವು ಆಡಳಿತ ಕೊಡ್ತೀರಾ, ಕೊಡಿ, ಅಭಿವೃದ್ಧಿ ಮಾಡ್ಸಿ.
ಕ್ವಶನ್ಗೆ ಉತ್ತರ ಕೊಡಿ ನೀವು.
ಮುಸ್ಲಿಂ ಬುರ್ಕ ಹಾಕಿರೋರು ಬರಬಾರ್ದು.
ನೋಡಿ, ಅಲ್ಲ,
ಗಡ್ಡ ಗಿಡ್ಡ ಬರಬಾರ್ದು, ಯಾವ ಮುಸ್ಲಿಮು ಬರಬಾರ್ದು, ಮುಸ್ಲಿಂ ಏರಿಯಾದಲ್ಲಿ ಕೆಲಸ ಮಾಡಲ್ಲ ಅಂತಿದ್ದೀರಾ.
ಸರ್ಕಾರವಾಗಿ ಕೆಲಸ ಮಾಡ್ಲಿಕ್ಕೆ ಇಲ್ಲ ಅಂತ ಹೇಳಿ ಕೊಡ್ಬಾರ್ದು. ಸರ್ಕಾರವಾಗಿ ಕೆಲಸ ಮಾಡ್ಲಿಕ್ಕೆ ಹೇಳ್ತಿದ್ದೀವಿ ಹೊರತು ಇಲ್ಲಿ ವ್ಯಕ್ತಿಗತವಾಗಿ ವ್ಯತ್ಯಾಸ ಅಲ್ಲ.
ನಾವು ಇದು ಯಾವ ಇದ್ ಮೇಲೆ ನೀನ್ ಕೊಡ್ಬೇಕು ಅಂತ ನೀನ್ ಕೇಳ್ಬೇಕು.
ಆಯ್ತು,
ತಾವ್ ಹೇಳಿದ್ದೀರಾ ಇಲ್ಲ, ಅವ್ರ ಮಾತಿಗೆ ಉತ್ತರ
ಅಲ್ಪಸಂಖ್ಯಾತರು ಒಂದು
ಕ್ವಶನ್ ಉತ್ತರ ಕೊಡಿ.
ಕೊಟ್ಟಿದ್ದು. ಅವ್ರು ಹೇಳಿದಕ್ಕೆ
ಸರ್ಕಾರ ಎಲ್ಲಾ
ವಿಜಯೇಂದ್ರ ಅವ್ರದ್ದು ಕ್ವಶನ್ಗೆ ನೀವು ಪ್ರತಿಯೊಂದಕ್ಕೆ ಮಾತಾಡೋದು.
ಅವ್ರು ಹೇಳಿದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ.
ಕ್ಷೇತ್ರದ ಎಲ್ಲಾ
ಆಯ್ತು
ಅವ್ರು ಹೇಳಿದಕ್ಕೆ
ಮತದಾರರನ್ನು ತಲುಪಬೇಕಾಗಿದೆ.
ವಿಜಯೇಂದ್ರ, ಆಯ್ತು
ಸರ್ಕಾರ ಸರ್ಕಾರ ಎಲ್ಲರನ್ನು ತಲುಪಬೇಕಾಗಿದೆ.
ಇಲ್ರಿ, ಅವರೇ ಎಂ ಎಲ್ ಎ ಆದ್ಮೇಲೆ ಪಬ್ಲಿಕ್ ಅಲ್ಲಿ ಹೇಳಿದ್ದಾರೆ, ಪಬ್ಲಿಕ್ ಅಲ್ಲಿ ಹೇಳಿದ್ದಾರೆ, ಯಾವ ಬುರ್ಕಾ ಇರೋರು ಬುರ್ಕಾ ಬರಬಾರ್ದು.
ಸರ್ಕಾರದಲ್ಲಿ ಹೌದ್ರಿ, ಅವ್ರು ಹೇಳ್ತಾರೆ, ನೀವು ಸರ್ಕಾರವಾಗಿ ಕೆಲಸ ಮಾಡಿ, ನೀವು
ವಿಜಯೇಂದ್ರ,
ಮತ್ತೆ ಹೆಂಗ್ ಕೊಡ್ಲಿ ದುಡ್ಡು ನಾನು?
ಸರ್ಕಾರವಾಗಿ ಕೆಲಸ ಮಾಡಿ.
ಹೆಂಗ್ ಅನುದಾನ ಕೊಡ್ಲಿ? ನನ್ಗೊತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಅವ್ರ ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತರು ಇದ್ದಾರೆ, ಅವ್ರು ದುಡ್ಡು ಕೊಟ್ಟು ಕೆಲಸ ಮಾಡಲ್ಲ ಅಂತ ಅವರೇ ಹೇಳಾದ್ಮೇಲೆ ನನ್
ಅಲ್ಲ, ನೀವು ಮಂತ್ರಿ ಆಗಿ ಕೆಲಸ ಮಾಡ್ರಿ ಸ್ವಾಮಿ. ಅಲ್ಲ, ನೀವು ಮಾಡಿ ಕೆಲಸ,
ಮಂತ್ರಿ ಅವರೇ,
ದುಡ್ಡು ಹೆಂಗ್ ಕೊಡ್ಲಿ?
ನೀವು ಯಾಕೆ ಕೆಲಸ ಮಾಡಿ?
ಮಂತ್ರಿ ಅವರೇ,
ನನ್ ದುಡ್ಡು ಹೆಂಗ್ ಕೊಡ್ಲಿ?
ನೀವು ಸರ್ಕಾರವಾಗಿ ಮಾಡಿ, ನೀವು ಸರ್ಕಾರವಾಗಿ ಕೆಲಸ ಮಾಡಿ.
ಆ ಸರ್ಕಾರ ಮಾಡಕ್ ಬಿಡಲ್ಲ ತಾನೆ ಎಂ ಎಲ್ ಎ.
ಅವ್ರೇನ್ ಮಾಡ್ಬೇಕಾ? ನೀವು ಸರ್ಕಾರ
ಅವ್ರು ಹೇಳಿ ನಾನ್ ಮಾಡಕ್ಕಾಗಲ್ಲ, ನೀವು ಮಾಡಿ ಅಂದ್ರೆ ನಾವ್ ಮಾಡ್ತೀವಿ.
ಮಂತ್ರಿ ಅವರೇ,
ಮಾಡ್ರಿ, ನೀವು ಸರ್ಕಾರವಾಗಿ ಕೆಲಸ ಮಾಡ್ರಿ.
ಅವ್ರು ಹೇಳ್ಕೊಳ್ಳಿ, ಈಗ ಶಾಸಕರಾಗಿದ್ದಾರೆ, ಅವ್ರನ್ನ ಓವರ್ಟೇಕ್ ಮಾಡಕ್ಕಾಗಲ್ಲ.
ಸರ್ಕಾರ ಇಲಾಖೆ ಇಲ್ಲೇನ್ ಜಮೀರ್ ಅಲ್ಲ, ಸರ್ಕಾರದ ದುಡ್ಡು.
ಸರ್ ಸರ್ ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಅವರು ಶಾಸಕರಾಗಿದ್ದಾರೆ, ಎಂ ಎಲ್ ಎ ಆಗಿದ್ದಾರೆ, ಅವ್ರು ಬಿಟ್ಟು ನಾವು ಕೆಲಸ ಮಾಡಕ್ ಆಗಲ್ಲ.
ಅವ್ರೇನ್ ಮಾಡ್ಬೇಕಿಲ್ಲ, ಸರ್ಕಾರ ನೀವು ಮಾಡ್ಬೇಕ್ರಿ.
ಅವ್ರು ಹೇಳ್ಬಿಡ್ಲಿ, ನಾನ್ ಮಾಡಕ್ಕಾಗಲ್ಲ ಅಂತ ನಾನ್ ಮಾಡ್ತೀನಿ. ನಾನು
ಆಯ್ತು ಈಗ,
ಸಭಾಧ್ಯಕ್ಷರೇ, ಪ್ರಶ್ನೆ ಮಾಡೋದು ನಮ್ ಕೆಲ್ಸ, ಪ್ರಶ್ನೆ ಮಾಡೋದು ನಮ್ ಕೆಲ್ಸ.
ಅವ್ರ ಕೆಲಸ ಮಾಡಿದ್ರೆ
ಆಯ್ತು ಈಗ ನೀವು ಕೂತ್ಕೊಳ್ಳಿ. ಈಗ ಪ್ರಶ್ನೆ ವಿಜಯೇಂದ್ರ ಪ್ರಶ್ನೆ
ಪ್ರಶ್ನೆ ಮಾಡ್ತೀವಿ, ಸರ್ಕಾರ ಯಾವ ರೀತಿ ಕೆಲಸ ಮಾಡ್ತೀವಿ ಅಂತ ಉತ್ತರ ಕೊಡೋದು ಅವ್ರ ಕೆಲಸ.
ಆಯ್ತು, ಅವ್ರ ಪ್ರಶ್ನೆ ಹೇಳ್ತಾರೆ, ನೀವು ಕೂತ್ಕೊಳ್ಳಿ.
ಅವ್ರು ಉತ್ತರ ಕೊಡಬೇಕು.
ಈಗ ಪ್ರಶ್ನೆ ಕೇಳಿ ವಿಜಯೇಂದ್ರ, ಪ್ರಶ್ನೆ ಕೇಳಿ.
ನಮ್ಮ ಅಭಿಪ್ರಾಯ ಹೇಳೋದಲ್ಲ ಅವರು. ನಾವು ಕೂತ್ಕೊಳ್ಳೋದಲ್ಲ, ಅವ್ರು ಹೇಳ್ತಾರೆ
ಹತ್ತು ಕೋಟಿ ಕೊಡ್ತಾ ಇದ್ದೆ ಆ ಮಾತು ತಾವ್
ಆಯ್ತು,
ಮೊನ್ನೆ ಮೊನ್ನೆ
ಹೇಳಿದ್ರೆ ನನ್
ಅಧ್ಯಕ್ಷ ಮಾತ್ರ ಪ್ರಶ್ನೆ ಕೇಳಿ.
ಹೇಳಿದ್ರೆ ನಾವು ಕೇಳ್ಕೊಂಡು ಕೂತ್ಕೋಬೇಕಾ?
ಬರೋದ್ ಬೇಡ, ಮುಸ್ಲಿಂ ಕೆಲಸ.